ಸರ್, ಹದಿನಾಲ್ಕು ವರ್ಷಗಳಲ್ಲಿ ನಾವು ಹೋರಾಟ ಮಾಡಿದ್ದು ಒಂದೇ ಸಲ. ಆಗ ಆ ಹೋರಾಟಕ್ಕೆ ಸರ್ಕಾರ ಇಳಿದು ಬಂದಿತ್ತು. ಇದೇ ಫ್ರೀಡಮ್ ಪಾರ್ಕಲ್ಲಿ ಬೆಂಬಲ ಕೊಟ್ಟಿತ್ತು, ನಾಳೆಯಿಂದನೇ ಕಾಮಗಾರಿ ಶುರು ಮಾಡಿ ಅಂತ ಹೇಳಿತ್ತು. ಆದರೆ ಅದೇ ವಿಷಯವನ್ನು ಭಾರತಿ ಮೇಡಮ್ ಅವ್ರು ತಿಳಿಸೋಣ ಅಂತ ಮನೆ ಹತ್ರ ಹೋದಾಗ, ನಾನು ಅಭಿಮಾನ ಸ್ಟುಡಿಯೋಗೆ ಬರಲ್ಲ, ಆದ್ದರಿಂದ ನೀವು ಆ ವಿಷಯವನ್ನು ಹೊತ್ತರೋದಾದರೆ ನೀವು ಅಭಿಮಾನಿಗಳೆಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ನಾವು ಆದ್ದರಿಂದ ಹೋರಾಟವನ್ನು ಸ್ಥಗಿತಗೊಳಿಸಿದ್ವಿ. ಅಟ್ಲೀಸ್ಟ್ ಅಮ್ಮವರ ಆಸೆ ಪ್ರಕಾರ ಮೈಸೂರಲ್ಲಿ ಆಗಿಬಿಡಲಿ ಅನ್ನುವಂಥದ್ದು ಕಾದ್ವಿ. ಆದರೆ ನಮ್ಮ ನಿಲುವಲ್ಲಿ ಅವತ್ತು ಇವತ್ತು ಏನು ಬದಲಾವಣೆ ಇಲ್ಲ. ನಾವು ಇವತ್ತಿಗೂ ಕೂಡ ಅಂತ್ಯ ಸಂಸ್ಕಾರಗೊಂಡ ಜಾಗದಲ್ಲಿಯೇ ಅವರ ಪುಣ್ಯಭೂಮಿ ಇರಬೇಕು ಅನ್ನುವಂತಹ ಒತ್ತಾಯವನ್ನು ಮಾಡ್ತಾ ಬಂದಿದ್ದೇವೆ. ಸೊ ಇವತ್ತು ಕೂಡ ಅದೇ ಒತ್ತಾಯವನ್ನು ಮುಂದುವರಿಸ್ತಾ ಇದ್ದೀವಿ. ನಾವು ಏಕಾಏಕಿ ಈ ಹೋರಾಟಕ್ಕೆ ಬರಲಿಲ್ಲ ಸರ್. ಮೊದಲು ಕಾದ್ವಿ, ಅದಾದ ನಂತರದಲ್ಲಿ ಹೈ ಕೋರ್ಟಲ್ಲಿ ಹೋರಾಟ ಮಾಡಿದ್ವಿ. ಅದಾದಮೇಲೆ ಕೋರ್ಟಲ್ಲಿ ಸರ್ಕಾರವನ್ನು ನೀವು ಕೇಳಿ ಅಂತ ಹೇಳಿದ್ದಕ್ಕೆ ಶಿವರಾಜ ತಂಗಡಗಿಯವರು ಮತ್ತು ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿ ಮನವಿ ಕೊಟ್ಟಿವಿ. ಹಾಗೂ ಮೂರು ತಿಂಗಳು ಕಾದ್ವಿ. ಇದು ಎಲ್ಲವೂ ಆಗದಿದ್ದಾಗ ಕಟ್ಟ ಕಡೆಯ ಅಸ್ತ್ರ ಹೋರಾಟ ಅಂತ ಹೇಳಿ ಇವತ್ತು ಬಂದಿದ್ದೀವಿ. ಇದು ಏಕಾಏಕಿ ರಾತ್ರೋರಾತ್ರಿ ಕನಸು ಬಿದ್ದುಬಿಟ್ಟು ಬಂದಿದ್ದಲ್ಲ ಸರ್. ಇದು ಒಂದು ಹೋರಾಟದ ಒಂದು ಪ್ರಕ್ರಿಯೆ, ಎಲ್ಲ ಹಂತಗಳನ್ನು ಮುಗಿಸಿ ಇಲ್ಲಿಗೆ ಬಂದಿದ್ದೇವೆ. ಸೊ ಈ ಹೋರಾಟವನ್ನು ಇಲ್ಲಿಗೆ ನಿಲ್ಲಿಸಲ್ಲ, ಇನ್ಮೇಲೆ ಈ ಹೋರಾಟವನ್ನು ಮುಂದೆ ತಗೊಂಡು ಹೋಗ್ತಾ ಇದೀವಿ. ಎಲ್ಲಿವರೆಗೆ ಅಂತಂದರೆ ಅಲ್ಲಿ ಪುಣ್ಯಭೂಮಿ ಆಗೋವರೆಗೂ ಕೂಡ ಈ ಹೋರಾಟವನ್ನು ನಿಲ್ಲಿಸಲ್ಲ ಅನ್ನುವಂತಹ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಇವತ್ತು ಅದರ ದ್ಯೋತಿಕವಾಗಿ ನಮಗೆ ಆ ಪುಣ್ಯಭೂಮಿ ಧಕ್ಕೆ ದಕ್ಕುತ್ತೆ ಅನ್ನೋದಕ್ಕೆ ಈ ಮಹನೀಯರುಗಳೆಲ್ಲ ನಮ್ಮ ಜೊತೆಗಿರುವಂಥದ್ದು. ಇವತ್ತು Karnataka ರಕ್ಷಣಾ ವೇದಿಕೆ ಭಾಳ ದೊಡ್ಡ ಮಟ್ಟದಲ್ಲಿ ನಮ್ಮ ಜೊತೆಗೆ ನಿಂತಿದೆ. ದಲಿತ ಸಂಘರ್ಷ ಸಮಿತಿ ಮೂರ್ತಿ ಸಾಹೇಬರು ನಮ್ಮ ಜೊತೆಗಿದ್ದಾರೆ. ಹಾಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಬೆಂಗಳೂರು ಘಟಕ ನಮ್ಮ ಜೊತೆಗೆ ನಿಂತಿದೆ. ಈ ಥರದ ಸಾಹಿತ್ಯ ವಲಯ ಕನ್ನಡ ಪರ ಸುಮಾರು ನಲವತ್ತಕ್ಕೂ ಹೆಚ್ಚು ಸಂಘಟನೆಗಳು ಎಲ್ಲವೂ ಸಪೋರ್ಟಾಗಿ ನಿಂತಿದ್ದಾವೆ. ಮತ್ತು ಕನ್ನಡ ಚಿತ್ರರಂಗದ ಹಿರಿಯರಾದಂತಹ ಸುದೀಪ್ ಅವರು ನಮ್ಮ ಜೊತೆಗಿದ್ದಾರೆ. ಧನಂಜಯ ಅವರು ಈಗಾಗಲೇ ಟ್ವೀಟ್ ಮಾಡಿದ್ದಾರೆ. ಇವೆಲ್ಲವೂ ಕಾರಣಕ್ಕೆ ನಾವು ಈ ವಿಷಯದಲ್ಲಿ ಗೆಲ್ತೀವಿ ಮತ್ತು ಪುಣ್ಯಭೂಮಿಯನ್ನು ಉಳಿಸ್ಕೋತೀವಿ ಅನ್ನುವಂಥದ್ದು ನನ್ನ ಖಚಿತವಾದ ನಿಲುವು, ಅಭಿಪ್ರಾಯ. ಯಾಕೆ ಈ ಮಾತನ್ನು ಇಷ್ಟು ಭರವಸೆಯಿಂದ ಹೇಳ್ತೀನಿ ಅಂತಂದರೆ, ರಾಜಧಾನಿಯಲ್ಲಿ ಕನ್ನಡಿಗನಿಗೆ ಒಂದು ಅಂಗೈಯಾಗಲ ಜಾಗ ಇಲ್ಲ ಅಂತಂದರೆ ಮತ್ತೆ ಇನ್ಯಾರಿಗೆ ನೀವು ಕೊಡ್ತೀರಾ? ಅಥವಾ ಒಬ್ಬೇ ನಟನಿಗೆ ಎರಡೆರಡು ಕಡೆಗೆ ನೀವು ಸ್ಮಾರಕ ಮಾಡೋದು ಎಷ್ಟು ಸರಿ ಅನ್ನೋದಾದರೆ, ನಾವು ಸ್ಮಾರಕ ಇಲ್ಲಿ ಕೇಳ್ತಾ ಇಲ್ಲ, ಪುಣ್ಯಭೂಮಿ ಕೇಳ್ತಾ ಇದ್ದೀವಿ, ಒಂದು ಅಂಗೈಯಾಗಲ ಜಾಗ ಕೇಳ್ತಾ ಇದ್ದೀವಿ. ನನಗೆ ಒಂದು ವೇಳೆ ಸರ್ಕಾರಕ್ಕೆ ಬೊಕ್ಕಸಕ್ಕೆ ಏನಾದರೂ ನಷ್ಟ ಆಗುತ್ತೆ ಆ ಅಂಗೈಯಾಗಲ ಜಾಗಕ್ಕೆ ಅಂದರೆ ಅದನ್ನು ತುಂಬಿಕೊಡ್ಲಿಕ್ಕೂ ನಾವು ರೆಡಿ ಅನ್ನುವಂಥದ್ದನ್ನು ಈಗ ಘೋಷಿಸ್ತಾ ಇದ್ದೀವಿ. ಇನ್ನೇನಾಗಬೇಕಾಗಿದೆ? ಸೊ ಈ ಹಿನ್ನೆಲೆಯಲ್ಲಿ ನಮಗೊಂದು ಖಚಿತತೆ ಇದೆ, ಖಂಡಿತವಾಗ್ಲೂ ಈ ಪುಣ್ಯಭೂಮಿಯನ್ನು ದಕ್ಕಿಸ್ಕೊಳ್ತೀವಿ.
ಸರ್, ಈ ರೂಪುರೇಷೆ ಹೇಗಿರುತ್ತೆ
ಸರ್, ಇವತ್ತು ಸುದೀಪ್ ಅವರು ಡಿ ಸಿ ಎಂ ನ ಭೇಟಿ ಆಗ್ತಾರೆ ಅನ್ನೋ ಮಾಹಿತಿ ಇದೆ, ನಿಮ್ಮ ಗಮನಕ್ಕೆ ಏನಾದ್ರು ಬಂತಾ? ಏನಾದ್ರು ಚರ್ಚೆ ಆಗಿದೆ?
ಖಂಡಿತವಾಗ್ಲೂ ಹೌದು, ನನಗೆ ಹೇಳಿದ್ದಾರೆ. ಇವತ್ತು ಡಿ ಸಿ ಎಮ್ ಅನ್ನು ಸುದೀಪ್ ಅವರು ಭೇಟಿ ಮಾಡ್ತಿದ್ದಾರೆ. ಸಾಧ್ಯವಾದರೆ ನಾನು ಹೋಗ್ತಾ ಇದ್ದೀನಿ ಸರ್.
ಸರ್? ನಿಮ್ಮ ಈ ಹೋರಾಟದ ರೂಪುರೇಷೆ ಹೇಗಿರುತ್ತೆ ಸರ್? ಏನೆಲ್ಲ ಯೋಜನೆ ಹಾಕೊಂಡಿದ್ದೀರಾ?
ಸರ್, ಇವತ್ತು ಸುಮಾರು ನಲವತ್ತು ಸಂಘಟನೆಗಳ ಪ್ರಮುಖರು ಬರ್ತಿದ್ದಾರೆ. ಈಗ ಇನ್ನೊಂದು ಐದು ನಿಮಿಷದಲ್ಲಿ ಉದ್ಘಾಟನೆ ಆಗುತ್ತೆ. ರಾಜ್ಯ ನಾಯಕರುಗಳು ಎಲ್ಲರೂ ಕೂಡ ಅವರ ಅಭಿಪ್ರಾಯಗಳನ್ನು ಹಂಚ್ಕೋತಾರೆ. ಅದರ ನಂತರದಲ್ಲಿ ಎರಡು ಗಂಟೆಗೆ ಇವತ್ತು ಹೋರಾಟ ಮುಗಿಯುತ್ತೆ. ಅದಾದ ನಂತರದಲ್ಲಿ ಸರ್ಕಾರದ ನಿರ್ ನಿಲುವುಗಳು, ನಿರ್ಧಾರಗಳು ಏನಿದೆ ಅಂತ ನೋಡಿ ಮುಂದಿನ ಹೋರಾಟವನ್ನು ನಾವು ರಾಜ್ಯ ಪ್ರತಿ ತಾಲೂಕು ಮಟ್ಟದಲ್ಲೂ ಕೂಡ ವಿಸ್ತರಿಸುವಂತಹ ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ಒಂದು ವೇಳೆ ಅದಕ್ಕೂ ಬಗ್ಗದೆ ಹೋದಾಗ ಏನಿಲ್ಲ ಸರ್, ನಮಗೆ ಬಾಬ್ರಿ ಮಸೀದಿದ್ದು ಒಂದು ಉದಾಹರಣೆ ನಮ್ಮ ಮಧ್ಯೆ ಇದೆ.
ಹದಿನಾಲ್ಕು ವರ್ಷಗಳು ಸರ್ ನಿರಂತರವಾಗಿ ಹೋರಾಟ ನಡೀತಾನೆ ಇದೆ. ಬಟ್ ಅಭಿಮಾನಿಗಳ ಮನವಿಯಾಗ್ಲಿ ಪ್ರತಿಭಟನೆಗಾಗ್ಲಿ ನ್ಯಾಯ ಸಿಕ್ಕಿಲ್ಲ, ವಿಷ್ಣು ಸರ್ಗೂ ನ್ಯಾಯ ಸಿಕ್ಕಿಲ್ಲ.
ಈ ಸಲ ಸಿಗುತ್ತೆ ಸರ್. ರಾಮ ಹದಿನಾಲ್ಕು ವರ್ಷ ಆದಮೇಲೆ ಒಂದು ಯುದ್ಧ ಆಯಿತು ಸರ್.
ಹೌದು
ಯುದ್ಧ ಆದಮೇಲೆ ಅವ್ರಿಗೆ ರಾಜ್ಯ ಸಿಕ್ತು ಸರ್. ಈಗ ಒಂದು ಹದಿನಾಲ್ಕು ವರ್ಷ ಆಗಿದೆ ಸರ್, ಈಗ ಒಂದು ಯುದ್ಧ ಆಗ್ತಿದೆ ಸರ್, ಈಗಲೂ ಸಿಗುತ್ತೆ ಸರ್.
ಸರ್, ನಾವು ಕೇಳ್ಪಟ್ಟಿದ್ದು ವಿಷ್ಣುವರ್ಧನ್ ಇದ್ದಾಗಲೂ ಕೂಡ ಸಾಕಷ್ಟು ಸಮಸ್ಯೆಗಳು ನೋವನ್ನು ಅನುಭವಿಸಿದ್ರು.
ಅಭಿಮಾನಿಸ್ಕೊಡು.
Yes sir.
ಅವ್ರು ಇವತ್ತಿಲ್ಲ, ಸ್ವರ್ಗದಲ್ಲಿ ಇದ್ದಾರೋ ಇಲ್ಲಿದ್ರು ಇದಾರೆ, ಒಂದ್ ಕಡೆ ಇದಾರೆ ಅಲ್ವಾ?
ಹಾಂ, ಸ್ವರ್ಗದಲ್ಲಿ ಇದ್ದಾರೆ. ಹಾಂ,
ಬಟ್ ಇವತ್ತು ಆ ನೋವು ಬೇಕಾ? ಆ ಅಭಿಮಾನಿಗಳು ಕೂಡ ನೋವನ್ನು ಅನುಭವಿಸ್ಬೇಕಾ?
ಅದಕ್ಕೆ ಒಂದು ತಾರ್ಕಿ ಅದನ್ನು ನಾವು ಕನ್ನಡಿಗರಿಗೆ ಬಿಟ್ಬಿಡ್ತೀನಿ ಸರ್ ಆ ಪ್ರಶ್ನೆನ. ಅದು ಯಾಕೆ ಆ ವ್ಯಕ್ತಿಗೆ ಅಷ್ಟು ನೋವು ಕೊಡ್ತಿದ್ದಾರೆ, ಪೂರ್ವಗ್ರಹಗಳನ್ನ ಇಟ್ಕೊಂಡಿದ್ದಾರೆ, ಒಂದು ಕಣ್ಣಿಗೆ ಸುಣ್ಣ ಇನ್ನೊಂದು ಕಣ್ಣಿಗೆ ಬೆಣ್ಣೆ ಯಾಕೆ ಮಾಡ್ತಿದ್ದಾರೆ ಅನ್ನೋಂಥದ್ದು ನಮಗೆ ಬಗೆಹರಿಯದ ಪ್ರಶ್ನೆ ಸರ್. ಸೊ ಅದನ್ನು ಕನ್ನಡಿಗರಿಗೆ ಬಿಟ್ಟು ನಾವು ಅವರಿಗೆ ನ್ಯಾಯ ದಕ್ಕಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀವಿ. ಬಹುಶಃ ಯಜಮಾನರು ಬದುಕಿದ್ರೆ ಇದೆಲ್ಲ ಮಾಡಬಾರ್ದು ಅನ್ನೋದನ್ನು ಹೇಳ್ತಾ ಇದ್ರು ಸರ್, ಗ್ಯಾರಂಟಿ ನಮ್ಗೆ ಗೊತ್ತಿದೆ. ಬಟ್ ನಮಗೆ ಅವ್ರಿಗೆ ಅನ್ಯಾಯವಾದ ಸಿ ಒಬ್ಬ ವ್ಯಕ್ತಿಗೆ ಧ್ವನಿ ಇಲ್ಲದೆ ಇದ್ದಾಗ ಧ್ವನಿ ಆಗಬೇಕು ಸರ್. ಅದು ಈ ಪ್ರಜಾಪ್ರಭುತ್ವ ಸರ್. ಇದು ಈ ಮಣ್ಣಲ್ಲಿ ನಡ್ಕೊಂಬಂದಿದೆ ಸರ್. ಒಬ್ಬ ಅಂಬೇಡ್ಕರ್ ಅವರು ಧ್ವನಿ ಇಲ್ಲದ ಜನಕ್ಕೆ ಧ್ವನಿ ಆದ್ರಲ್ಲ ಸರ್, ಆವಾಗ ಯಾರಾದ್ರೂ ಏ ಇದು ತಪ್ಪು ಅಂತ ಹೇಳಿಲ್ವಲ್ಲ ಸರ್. ಹಾಗೆ ವಿಷ್ಣುವರ್ಧನ್ ಅವರು ಕೂಡ ಈಗ ನನಗೆ ಅವರೊಬ್ಬ ಧ್ವನಿ ಇಲ್ಲದ ನಟನಾಗಿ ಅನೇಕ ಅವಕಾಶಗಳ ವಂಚಿತರಾಗಿ ಹೊರಟು ಬಿಟ್ರು. ಅವರಿಗೆ ಧ್ವನಿ ಆಗೋದು ಈ ತಲೆಮಾರಿನ ಕರ್ತವ್ಯ ಅಂತ ನಾನು ಭಾವಿಸಿ ಮುನ್ನಡಿ ಇಟ್ಟಿದ್ದೀವಿ ಸರ್.
ಸೊ ವಿಷ್ಣುವರ್ಧನ್ ಕನ್ನಡ ಚಿತ್ರದ ಕಳಸ, ಅವರೊಂದು ಮೇರು ನಟ.
Yes sir, yes sir,
ಆದ್ರೆ ಆ ಮೇರು ನಟನಿಗೆ ಸಿಕ್ಕ ಗೌರವ ಏನು ಕೇಳ್ತಿದ್ರೆ ಅದು ಸಿಕ್ತಿಲ್ಲ
ಹೌದು ಸರ್. ಅದು ಎಲ್ಲರೂ ಸರ್ವವಿದಿತ. ಅವರಿಗೆ Karnataka ರತ್ನಕ್ಕೆ ಅರ್ಹರು, ಪದ್ಮಶ್ರೀಗೆ ಅರ್ಹರು, ಅನೇಕ ಸರ್ಕಾರದ ಯೋಜನೆಗಳಿಗೆ ಅರ್ಹರು. ವಿಶೇಷವಾಗಿ ಮಹಿಳಾ ಯೋಜನೆಗಳಿಗೆ ಅವರ ಹೆಸರನ್ನು ತರಬೇಕು. ಯಾಕಂದರೆ ಹೆಣ್ಣು ಮಕ್ಕಳನ್ನ ದತ್ತಗೊಂಡವರು, ಹೆಣ್ಣನ್ನು ತಾವು ತ ನೀವು ಅನ್ನೋಂಥ ಕರೆದವರು, ಬಹಳ ದೊಡ್ಡ ಹೆಣ್ಣಿನ ಕುರಿತಾಗಿ ಸಂಸ್ಕಾರವಂತರವರು. ಆ ವಿಷಯದಲ್ಲಿ ಆ ಹೆಣ್ಣಿನ ಯೋಜನೆಗಳಿಗೆ ಸಂಬಂಧಪಟ್ಟದ್ದು ಏನೇ ಇದ್ರೂ ಕೂಡ ಇಡಬೇಕಾಗಿತ್ತು. ಈ ತರಹದೆಲ್ಲ ಅನ್ಯಾಯಗಳಾಗಿದ್ದಾವೆ ಸರ್ ಈ ಮಣ್ಣಲ್ಲಿ.
ಸರ್. ಈ ಅನ್ಯಾಯ ಆಗೋದಕ್ಕೆ ಏನ್ ಕಾರಣ ಅಂತ ಅಂತಾರೆ ಸರ್?
ಸರ್ಕಾರ ಸ್ಪಂದಿಸ್ತೆ.
ಯಾಕೆಂದ್ರೆ ಒಂದೆರಡಲ್ಲ, ನೀವ್ ಹೇಳ್ದಂಗೆ ಆ, ಪ್ರಶಸ್ತಿಗಳು ಇರ್ಬೋದು, ಗೌರವಗಳು ಇರ್ಬೋದು, ಅಥವಾ ಬೇರೆ ಬೇರೆ ಕೆಲಸಗಳು ಇರ್ಬೋದು, ಸಮಾಜ ಸೇವೆಗಳಿರ್ಬೋದು, ಇಷ್ಟೆಲ್ಲ ಆಗಿದ್ದು ಕೂಡ ಯಾಕೆ ಇಷ್ಟೆಲ್ಲ ಅನ್ಯಾಯ?
ಅಂದರೆ ಒಂದು ಪ್ರೊಜೆಕ್ಷನ್ ಸರ್, ಯಜಮಾನರ ವಿಷಯದಲ್ಲಿ ಪ್ರೊಟೆಕ್ಷನ್ ಆಯಿತು, ಅವರನ್ನು ಕಾಪಾಡ್ಕೊಳ್ಳೋದು ಹೇಗೆ ಅನ್ನುವಂತಹದ್ದು ಪ್ರಯತ್ನಗಳಾದವೆ ಹೊರತು ಅವರು ಮಾಡಿದ ಕೆಲಸಗಳನ್ನು ಸಮಾಜಕ್ಕೆ ತಿಳಿಸೋದು ಹೇಗೆ ಪ್ರೊಜೆಕ್ಷನ್ನು ಆಗಲಿಲ್ಲ ಸರ್ ಸರಿಯಾಗಿ. ಬಹುಶಃ ಇವತ್ತಿನ ಸೋಷಿಯಲ್ ಮೀಡಿಯಾ ಇದ್ದಿದ್ರೆ ಯಜಮಾನರಷ್ಟು ದಾನ ಧರ್ಮ ಮಾಡಿದವರು ಇನ್ಯಾರೂ ಇರೋಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ. ಅಷ್ಟು ದಾನ ಧರ್ಮವಂತರವರು. ಅದನ್ನು ಸಮಾಜಕ್ಕೆ ತಿಳಿಸ್ಲಿಲ್ಲ. ಅವರು ಎಡಗೈ ಬಲಗೈಲಿ ಕೊಟ್ಟಿದ್ದ ಎಡಗೈ ಗೊತ್ತಾಗಬಾರ್ದು ಅನ್ನೋಂಥ ಒಂದು ನಿಲುವನ್ನು ಇಟ್ಕೊಂಡಿದ್ದರಿಂದ ಅದು ಅದು ಅವರ ದೌರ್ಬಲ್ಯ ಆಗೋಗಿದ್ದು ದುರಂತ ಸರ್. ಸೊ ಈ ಹಿನ್ನೆಲೆಯಲ್ಲಿ ಅವರ ಅನೇಕ ಕೆಲಸಗಳು ಅನೇಕ ಕೆಲಸಗಳು ಸಮಾಜಕ್ಕೆ ತಿಳಿಲೇ ಇಲ್ಲ. ಕೆಲವು ನೆಗೆಟಿವನ್ನು ಕೆಲವರು ಪ್ರೊಜೆಕ್ಟ್ ಮಾಡಿದರು, ಪಾಸಿಟಿವನ್ನು ಪ್ರೊಜೆಕ್ಟ್ ಮಾಡಬೇಕಾದವರು ಮಾಡಲಿಲ್ಲ, ಪ್ರೊಟೆಕ್ಟ್ ಮಾಡಿದರು.
ಅಲ್ಲ, ದೆಹಲಿಯಲ್ಲೂ ಕೂಡ ಹೋರಾಟ ಮಾಡ್ತೀರಿ ಅಂತ ಹೇಳಿದ್ರೆ, ಮಂತ್ರಿಗಳು ಎಲ್ಲೆಲ್ಲಿ ಕಾರ್ಯಕ್ರಮಗಳು ಭಾಗವಹಿಸ್ತಾರೋ ಅಲ್ಲಿ ಕಪ್ಪು ಪಟ್ಟಿ ಪ್ರದರ್ಶನ ಮಾಡ್ತಾರೆ.
ಹೌದು, ಪ್ರತಿಭಟನೆ ಮಾಡ್ತೀವಿ ಸರ್. ಸರ್ ದೆಹಲಿಯಲ್ಲೂ ಹೋರಾಟ ಮಾಡ್ತೀವಿ, ಜಂತರ್ ಮಂತರ್ಗೆ ಹೋಗ್ತೀವಿ. ಇದಾಗದೇ ಇದ್ದರೆ ಅದಾದಮೇಲೆ ಪ್ರತಿ ಸರ್ಕಾರಿ ಕಾರ್ಯಕ್ರಮದಲ್ಲಿ ಕಪ್ಪು ಬಾವುಟ ಪ್ರದರ್ಶನವನ್ನು ಮಾಡ್ತೀವಿ. ಅದಾಗದೆ ಹೋದರೆ ಸರ್ ಕಾಂಪೌಂಡ್ ಒಡೆದು ಒಳಗಡೆ ನುಗ್ತೀವಿ ಸರ್.